ಲಕ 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 ಲಕ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುದಾನಾಮ್ಯ ಧರ್ಮಸ್ಯ ತದಾತ್ಮನಾಂ ಚತಸ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಶಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಈ ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಎತ್ತಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ ನಮ್ಮಂತ ಖಳನಾಯ ಖಳನಾಯಕರನ್ನು ಮಟ್ಟ ಹಾಕಕ್ಕೆ ಆ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತೆ. ಆದ್ರೆ ಇದು ಕಲಿಯುಗ. ಆ ದೇವರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವಿಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದರೆ ಸಾಕು, ನಿಮ್ಮ ಮನೆಯ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕುಳ್ಳಿಲ್ಲಂತಲ್ಲ, ನೀವು ನೀಡುವ ಒಂದೇ ಒಂದು ಆಟಿನ ಆಸೆಗಾಗಿ ಇಲ್ಲ ಸಲ್ಲದ ಕಥೆಗಳನ್ನು ಕಟ್ತೀವಿ, ಬಣ್ಣ ಬಣ್ಣದ ಮಾತುಗಳನ್ನು ಹೇಳ್ತೀವಿ. ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡ ಕೊಡ್ತೀವಿ. ಹೊರಸಂಗ ಬಿದ್ರ ಮಕ್ಕಳಾಗ ಮಕ್ಕೋಳಾಕ ಒಂದು ಹೆಣ್ಣೂ ಕೊಡ್ತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದು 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 ವರ್ಷ ಗುಮ್ಮುತ್ತೀವಿ, ಗುಮ್ಮಿಸ್ಕೊಳಕ ಬೇಕ. ಇದು ನಮ್ಮಂತ ರಾಜಕಾರಣಿಗಳು ಹಾಕೋ ಲೆಕ್ಕಾಚಾರ. ಅದು ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಆಗೋಕ ನಮ್ಮಂತಾರ್ ಬಿಡುವುದೂ ಇಲ್ಲ, ಬಿಡಾಕ್ ಚಾನ್ಸೂ ಇಲ್ಲ. ಸೊಕ್ಕಿನ್ಯಾಗ ದೊಡ್ಡ ಈ ಸಿದ್ದನಗೌಡ, ರೊಕ್ಕಿನ್ಯಾಗ ದೊಡ್ಡವ ಈ ಸಿದ್ದನಗೌಡ, ದೌಲತ್ನ್ಯಾಗ ದೊಡ್ಡವ ಈ ಸಿದ್ದನಗೌಡ. ಒಂದು ಮಹಾಭಾರತದ ಕುರುಕ್ಷೇತ್ರದಲ್ಲಿ ನಡೆಯಿತು ಮಣ್ಣಿನ ಕಾಳಗ. ರಾಮಾಯಣದಲ್ಲಿ ರಾಮ ರಾವಣರಲ್ಲಿ ನಡೆಯಿತು ಹೆಣ್ಣಿನ ಕಾಳಗ. ಆದರೆ ಇಂದು ಈ ಕಲಿಯುಗದಲ್ಲಿ ನನ್ನಿಂದ ನಡೆಯುತ್ತದೆ ಹೆಣ್ಣು ಮಣ್ಣಿನೊಂದಿಗೆ ಅಧಿಕಾರದ ಕಾಳಗ. ಬಲರಾಮ, ಈ ಸಿದ್ದನಗೌಡನ ಹೆಸರು ಕೇಳಿದರೆ ಸಾಕು, ಇಡೀ ಊರಿಗೆ ಅವರೇ ಗೊದಗದಲ್ಲಿ ನಡಗುತ್ತಿರುವಾಗ ಯಥೋಚಿತ ಒಬ್ಬ ಬಡ ಭಿಕಾರಿ ವಾಲಿಕಾರನ ನಮಗ ನಾನು ಎದುರಾಗಿ ಬದುಕುತ್ತಿದ್ದಾನೆಂದರೆ ನಾ ನಿಮ್ಮ ನಾ ನಿಮ್ಮ ವಂಶ ನಿರ್ವಂಶ ಮಾಡದೆ ಬಿಡಲಾರೆ. ಬೇರಿಲ್ಲದ ಮರದಂತೆ, ನೀರಿಲ್ಲದ ಕೆರೆಯಂತೆ, ತಾಯಿ ಸತ್ತ ಕರುವಿನಂತೆ ನಿಮ್ಮನ್ನು ವಿರಹ ವೇದನೆಗೆ ತಳ್ಳದಿದ್ದರೆ ನಾನೇಕೆ ಹುಟ್ಟಬೇಕು ಗಂಡ ಹೋಗಿ ಈ ಭೂಮಿಯ ಮೇಲೆ? ಬಲರಾಮ, ಇಡೀ ಸಭಾಂಗಣದಲ್ಲಿ ನನಗೆ ಸ್ಪಟ್ ಹೊಡೆದು ನನ್ನ ಕರಿಯನನ್ನು ಅಟ್ಟ ಕೆಡವಿದೆಯಲ್ಲ, ಓ ನಿನ್ನ ಬಾರಿಸಿದ ಗಂಡು ತೊಡೆಯನ್ನು ನಾ ಮುರಿಯದಿದ್ದರೆ ನೋಡು ಈ ಊರಿನ ದಿಟ್ಟ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ಕರಿಯೋ.
ಅದೇನೆಂದು ಬೇಗ ಹೇಳೋಣ.
ಆ ರಾಮ ಪ್ರವೀಣರಿಗೆ ಬರಲಿಕ್ಕೆ ಹೇಳ್ತಲ್ಲ, ಇನ್ನು ಯಾಕೆ ಬರಲಿಲ್ಲ?
ಅವರಿಗೂ ಆಣೆ ತರ ಮದ ತುಂಬಿರಬೇಕಣ್ಣ, ಅದಕ್ಕೆ ನಾವು ಅಂಕುಶ ತಯಾರಿಸಲೇಬೇಕು. ಅಂದಾಗ ನಿಮ್ಮ ದರ್ಪಕ್ಕೊಂದು ಬೆಲೆ ಬರುತ್ತದೆ.
ನಮಸ್ಕಾರ ಸಿದ್ದನಗೌಡರಿಗೆ.
ಬೆಂಕಿ ಹಾಕೋ ನಿನ್ನ ನಮಸ್ಕಾರಕ್ಕೆ. ಈ ಗೌಡ ಬರಲಿಕ್ಕೆ ಹೇಳಿ ಕಳಿಸಿದರು, ಬೇಗ ಬಂದು ಭೇಟಿ ಆಗಬಾರದೆಂದರೆ ಎಷ್ಟು ಸೊಕ್ಕೋ ನಿನಗೆ.
ಈಗಲಾದರೂ ಬಂದಿದ್ದಾರಲ್ಲ ಗೌಡ್ರೆ, ಅದು ಏನೆಂದು ತಿಳಿಸಿ ಹೇಳರಿ.
ಹಿಂದೋದದ್ದನ್ನೆಲ್ಲ ಮರೆತು ನಿಮ್ಮೊಂದಿಗೆ ಸ್ನೇಹ ಸಂಬಂಧ ಬೆಳೆಸಬೇಕೆಂದರೆ ಅದಕ್ಕೆ ನಿಮ್ಮ ತಮ್ಮ ಬಲರಾಮ ಕೋಲು ಕೆದರಿ ನ್ಯಾಯಕ್ಕೆ ಬರ್ತಾನಲ್ಲ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನಿದೆ?
ಇದರಲ್ಲಿ ಅಭಿಪ್ರಾಯ ಏನ ಬಂತು ಗೌಡ್ರಿ? ನಾವು ನೀವು ಒಂದೇ ಊರಿನವರು, ಒಂದೇ ಕುಟುಂಬದಂತೆ ಬಾಳಿ ಬದುಕಿದವರು. ನನ್ನ ತಮ್ಮ ಸಣ್ಣವ, ಅವನ ಮಾತನ್ನು ಹಚ್ಚಿಕೊಳ್ಳಬೇಡಿ. ನಾನು ಅವನಿಗೆ ತಿದ್ದಿ ಬುದ್ಧಿ ಹೇಳ್ತೀನಿ.
ಹೇಳಿಕೊಳ್ಳದೆ ಹೋದರೆ ಮುಂದೆ ಒಂದು ದಿನ ಮಾರಣಾಂತಿಕ ಹಲ್ಲೆ ನಡೆದಾಗ ನಮಗೆ ಹೇಳೋಕೆ ಅವಕಾಶ ಇರಲ್ಲ, ನೀವು ಕೇಳೋಕೆ ಅವಕಾಶ ಇರೋದಿಲ್ಲ.
ಸಮರ ನಡೆದಿದ್ದು ಗೌಡರು ಮತ್ತು ಅಣ್ಣ ಬಲರಾಮನ ಮಧ್ಯ. ಅದನ್ನು ಅವರೇನಾದರೂ ಹೇಳಲಿ, ಅದರಲ್ಲಿ ನೀ ಭಾಗವಹಿಸಿದರೆ ನೆಟ್ಟಗಿರಾಕಿಲ್ಲ. ಅಷ್ಟೇ.
ಅವರ ತಮ್ಮನಾದ ನಿನ್ನದು ಅದೇ ವಾದವೇ?
ಹೌದು, ನಾವು ಒಂದೇ ರಕ್ತ ಹಂಚಿಕೊಂಡ ಬಂದ ಈ ರೈತ ನಾಯಕನ ಮಕ್ಕಳು.
ಏ ಕರಿಯ, ನಾವು ಇಲ್ಲಿಗೆ ಬಂದಿದ್ದು ಗೌಡರ ಹೇಳಿಕೆ ಏನೆಂದು ಕೇಳುವುದಕ್ಕೆ, ನಿನ್ನ ಈ ವಾದ ಕೇಳುವುದಕ್ಕೆಲ್ಲ ನೀನು ಸುಮ್ಮನಿರುವುದೇ ಒಳ್ಳೆಯದು.
ಹೌದಲೇ ಕರಿಯ, ನೀನು ಸಮಾಧಾನದಂದಿರು. ಇವರೆಲ್ಲ ನಮಗೆ ಬಹಳ ಬಹಳ ಬೇಕಾದವರು. ಅವನೊಬ್ಬ ವಿರೋಧಿಸಿರೇನು, ಇವರಿಲ್ಲವೇ ನಮ್ಮೊಂದಿಗೆ?
ಗೌಡ್ರಿ, ನಿಮ್ಮ ಮಾತು ನಿಜವಿದೆ. ನಾವೆಲ್ಲ ನಿಮ್ಮೊಂದಿಗಿದ್ದೇವೆ. ಅದೇನೆಂದು ಹೇಳಿ ಗೌಡ್ರಿ.
ಮುಂದಿನ ವಾರದಲ್ಲಿ ನಡೆಯುವ ಜಿಲ್ಲಾ ಸಹಕಾರಿ ಬ್ಯಾಂಕಿಗೆ ನಾನು ಅಭ್ಯರ್ಥಿ ಇದ್ದೇನೆ. ಈ ಎಲ್ಲ ಸಹಕಾರಿ ಅಧ್ಯಕ್ಷರಲ್ಲಿ ವಿನಂತಿ ಕೇಳಿದರೆ ಅದಕ್ಕೆ ನಿನ್ನ ತಮ್ಮ ಕೋಲು ಕೆದರಿ ನಾಯಕ ಬರ್ತಾನ, ಸರಿಯಾಗಿ ತಿಳಿಸಿ ಹೇಳ್ಬೇಕು ಅವನಿಗೆ.
ಗೌಡ್ರಿ, ಅದನ್ನು ನನಗೆ ಬಿಡಿ, ನಾನು ಅವನಿಗೆ ಹೇಳಿಕೊಳ್ಳುತ್ತೇನೆ. ನಿಮ್ಮ ಕೆಲಸವನ್ನು ನೀವು ಮಾಡಿರಿ.
ನೀವು ಒಬ್ಬರು ಊರಿನ ನಾಯಕರಾಗಿ ಎಲ್ಲರಿಗೂ ಸರಿಸಮ ಹೇಳುವುದು ನಿಮ್ಮ ಧರ್ಮ. ಅದನ್ನು ಬಿಟ್ಟು ಸಣ್ಣ ಹುಡುಗರಿಗೆ ಮೀಸಿ ತಿರಿಯುವುದು ಸರಿಯಲ್ಲ. ಇದನ್ನು ನೀವು ತಿಳಿದುಕೊಳ್ಳಿ.
ರಾಮಲಿಂಗ, ಇವನೇನು ನನಗೆ ಬುದ್ಧಿ ಹೇಳಲಿಕ್ಕೆ ಬರ್ತಾನಲ್ಲ, ಏನಿದೆ ಇವನ ವಿಚಾರ?
ಯಾವ ವಿಚಾರ ಇಲ್ಲ ಗೌಡ್ರೆ, ನಿಮ್ಮ ಕೆಲಸ ನೀವು ಮಾಡಿ. ಇವರು ಯಾರು ನಿಮ್ಮ ತಂಟೆಗೆ ಬರದಂತೆ ನಾವು ನೋಡ್ಕೊಳ್ತೇವೆ.
ಅಷ್ಟು ಮಾಡಿದರೆ ನಿಮಗೂ ಕ್ಷೇಮ, ನಮಗೂ ಕ್ಷೇಮ.
ಆಯ್ತು ಗೌಡ್ರಿ, ನಾವಿನ್ನು ಬರ್ತೇವೆ. ಪ್ರದೀಪ, ಪ್ರವೀಣ, ಬನ್ನಿರಪ್ಪ ಹೋಗೋಣ.
ಬರಬೇಕು ಬರಬೇಕು. ಹೋಗು ಹೋಗು ರಾಮಲಿಂಗ, ಹೋಗು. ನಿನಗೆಂತ ಅರ್ಥವಾಗುತ್ತದೆ ಈ ನನ್ನ ಚಮತ್ಕಾರಕ್ಕೆ? ಶಿಕ್ಷಕರಿಲ್ಲದ ಶಾಲೆ, ಕಟ್ಟಿಗೆ ಇಲ್ಲದ ಒಲೆ, ಹಾಲಿಲ್ಲದ ಮೊನೆ, ಸಂಗೀತವಿಲ್ಲದ ಕಲೆ, ಇವು ಯಾವ ಹಸಿವನ್ನು ಇಂಗಿಸಲಿಕ್ಕೆ ಸಾಧ್ಯವಿಲ್ಲವೋ? ಹೋದರಂತೆ ನೀ ಏನೇ ಹೇಳಿ ಹೋದರು ನನಗಂಟಿಕೊಂಡ ಹಸಿ ತೃಷೆಗಳ ಆರಲಿಕ್ಕೆ ಸಾಧ್ಯವಿಲ್ಲ. ಎಡೆ ತುಳಿದ ಹಾವಿನಂತೆ ನನಗೆ ತೊಡೆ ತಟ್ಟಿ ನನ್ನ ನಡೆನುಡಿಗೆ ಅಡ್ಡ ಬರುವ ನಿನ್ನ ತಮ್ಮಂದಿರನ್ನು ಸಂಬಂಧವಿಲ್ಲದ ಶವ ಮಾಡು. ಈ ಊರಲ್ಲಿ ನನ್ನ ಹವ ಎಂಥದ್ದನ್ನು ತೋರಿಸದಿದ್ದರೆ ನನ್ನ ಹೆಸರು ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ನೀನೆಷ್ಟೇ ಮೊದಲ ಮೊತ್ತೋನೆಯಾಗಿ ಗುದ್ದಿಕೊಳ್ಳುತ್ತೇನೆಂದು ಶಪಥ ಮಾಡಿದರು. ನಿನ್ನನ್ನು ಒಂದು ಬದುಕುವ ತಾಕತ್ತು ಈ ಬಲರಾಮನಿಗಿದೆ ಎಂಬುದನ್ನು ಮಾತ್ರ ನೀ ಮರೆಯಬೇಡ.
ನನ್ನ ಅಪ್ಪಣೆ ಇಲ್ಲದೆ ನನ್ನ ಮನೆಗೆ ಬಂದು ಎಷ್ಟೊಂದು ಸೊಕ್ಕಿನಿಂದ ಮಾತನಾಡ್ತೀಯ ಬಡವ! ನಿನ್ನ ಸಾವು ಸಮೀಪ ಬಂದಿದೆ ಎಂದು ತಿಳಿದುಕೋ.
ಅಂತಹ ಸಾವನ್ನೇ ಬೆನ್ನಿಗೆ ಕಟ್ಟಿಕೊಂಡು ಬದುಕುತ್ತಿರುವ ಗಂಡು ನಾನಿದ್ದೇನೆ.
ನಾನೇ ಗಂಡೆಂದು ಮೆರೆಯುವ ನಿನ್ನಂತ ಚೀಲಗಳನ್ನು ಎಂದು ಬದುಕಲು ಕೈಬಿಟ್ಟಿಲ್ಲ ಈ ಗೌಡರ ವಂಶದವರು.
ಅಕಸ್ಮಾತ್ ಇವರ ಬಿಟ್ಟರು ನಾವು ಬಿಟ್ಟರೆ ಇವರ ಸ್ನೇಹಿತರು.
ನಾನ್ಯಾರು ಗೊತ್ತೇ? ಸಿಕ್ಕಂತೆ ಕುರಿ ಹಾಲು ಕುಡಿದು ಮೇರು ಪರ್ವತದಂತೆ ಬೆಳೆದು ನಿಂತ ಕೆರಳಿದ ಗಂಡು ಹುಲಿ ಇದು.
ನಾನೇ ಗಂಡು ಗಲಿ ಎಂದು ನಮ್ಮ ತಂಟೆಗೆ ಬಂದರೆ ನಿಮ್ಮ ಪಾಲಿಗೆ ಕಾಲು ಕೆದರಿದ ಹುಲಿಯಾಗಿ ನಿಂತು ಈ ರೈತ ಮನೆತನದ ಹೆಸರು ನಾಡಿನ ಉಸಿರಾಗಿ ನಿರ್ಮಿಸಿ ಕಾಲಕ್ಕೆ ತಕ್ಕಂತೆ ನಿಮ್ಮೆಲ್ಲರನ್ನು ಕೊಂದು ನಿಮ್ಮೆಡೆಯ ರಕ್ತ ಕುಡಿಯುವ ರೈತ ಮನೆತನದ ಹುಲಿ ನಾನು. ಗೌಡ, ಗಂಡಸೇ ಆಗಿದ್ದರೆ ಸಮಯ ನೋಡದೆ ತರ್ಬು. ಓ ಗೌಡ, ಕಂಬಳಿ ಬೀಸಿ ಹೊಳೆ ದಾಟಿಸಿದವರು ಕುರುಬ, ಅದೇ ಕಂಬಳಿಯನ್ನು ಹಾಸೆ ಹೊಳೆ ದಾಟಿಸಿದವನು ಕೂಡ ಕುರುಬಾನೆ. ಅಷ್ಟೇ ಏಕೆಲೆ ಶ್ರೀ ಉಡುಪಿಯ ಕೃಷ್ಣನ ಮುಂದೆ ನಿಂತ ಆ ಉಡುಪಿಯ ಶ್ರೀ ಕೃಷ್ಣನ ದರ್ಶನ ಪಡೆದವನು ಕುರ್ಬಾನೆ. ಲೇ ಗೌಡ, ಈಗ ಪ್ರಸ್ತುತ ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನು ಕೂಡ ಕುರ್ಬಾನಲೇ.
ಸೊಕ್ಕಿನ ಕುಂಡಿಯೇ, ರೆಕ್ಕೆ ಬಲಿತ ಹೊಕ್ಕಿ ಹೋಗಿ ಇಲ್ಲಿಯವರೆಗೂ ನಿನ್ನ ಹೋರಾಡಕ್ಕೆ ಬಿಟ್ಟಿದ್ದು ನಮ್ದೇ ತಪ್ಪಾಯ್ತು. ಅಯ್ಯೋ ಕಾಳಿಂಗ ಎಲ್ಲಿ?
ಅಲ್ಲೇ ಮೇಲ್ ಮಾಡಿ ಅಲ್ಲಿ.
ಇಷ್ಟೆಲ್ಲ ಕದನ ನಿನ್ನ ಎದುರಿಗೆ ನಡೆದರು, ನೀನು ಸುಮ್ಮನೆ ಕುಳಿತಿಯಲ್ವೋ ಮೂರ್ಖ?
ಸಿಟ್ಟಿನ ಕೈಯಲ್ಲಿ ಏಕೆ ಬುದ್ಧಿ ಕೊಡುತ್ತಿ ಸ್ನೇಹಿತ? ಸಹನೆಗೆ ಅವಕಾಶ ಕೊಟ್ಟರೆ ಸಾಮರ್ಥ್ಯಕ್ಕೆ ಅವಕಾಶ ಕೊಟ್ಟಂತೆ. ಹಾಗೆ ಅವರನ್ನು ಯಾವ ಗಳಿಗೆಯಲ್ಲಿ ಯಾವ ತರ ಮುಗಿಸಬೇಕೆಂದು ಯೋಚಿಸಬೇಕು. ಮುಂದೊಂದು ದಿನ ಅವನಿಗೆ ನಾನು ಕಾಳಿಂಗ ಸರ್ಪವಾಗಿ ಹೆಡೆ ಎತ್ತಿ ಕಚ್ಚಿ ಆ ವೀರನನ್ನು ನೆಲಸಮ ಮಾಡದೆ ಹೋದರೆ ಹತ್ತಾರು ಜನ ವೀರರನ್ನು ಒಂದೇ ಸಲಕ್ಕೆ ಕಚ್ಚಿ ಆವಾಗ ನನ್ನ ವಿಷಜಾಲ ಹೇಗಿದೆ ಎಂದು ಎಲ್ಲರಿಗೂ ತಿಳಿಯುತ್ತದೆ.
ನೀನು ಹೀಗಿದ್ದೀಯ ಅಂತ ನನಗೆ ಮೊದಲೇ ಯಾಕೆ ತಿಳಿಸಿರಲಿಲ್ಲ?
ಬೊಗಳೋ ನಾಯಿ ಕಚ್ಚೋದಿಲ್ಲ, ಕಚ್ಚೋ ನಾಯಿ ಬೊಗಳೋದಿಲ್ಲ.
ಸಂತೋಷ ಕಾಳಿಂಗ, ಸಂತೋಷ. ನಿನ್ನ ಮಾತಿನಲ್ಲಿ ಅರ್ಥವಿದೆ. ಬ್ರಹ್ಮ ವಿಷ್ಣು ಮಹೇಶ್ವರನಂತೆ ನಾವೀಗ ಒಟ್ಟಿಗೆ ಇರಬೇಕು.
ಅಂದಾಗ ಈ ಸೃಷ್ಟಿ ನಮ್ಮ ಮುಷ್ಟಿಯಲ್ಲಿ ಇರ್ತದೆ.
ಇದೇ ಗುಡ್ ಪಾಯಿಂಟ್. ನಡೆಯರಿ ಒಳಗೆ.